ಮಾಡಿದಾಗ ಪೇಷಂಟ್ ನಡ್ಕೊಂಡ್ ಬಂದಿದ್ರಿ. ಪೇಷಂಟ್ ಹಾ ಪೇಷಂಟ್ ಅಡ್ಮಿಟ್ ಮಾಡುವಾಗ ಅವ್ರು ನಡ್ಕೊಂಡ್ ಬಂದ್ ಪೇಷಂಟ್ ಅಡ್ಮಿಟ್ ಆಗಿದ್ದಾವ್ರಿ. ಮತ್ತ ಏನು ಇವತ್ ಮಾಡಂಗಿಲ್ಲ ಅಂತ ಹೇಳಿದು ರಾತ್ರಿ ಅವ್ರ ಗಂಡ ಅವ್ರ ಬಿಟ್ಟ ಮತ್ ಮನಿ ಕಡೆ ಹೋಗಿದಾರ್ರಿ. ಅವ್ರು ಬರೋಕ್ಕಿಂತ ಮೊದ್ಲ ಅವ್ರು ಸೀಸರ್ ಮಾಡಿ ಅವ್ರು ಬಂದ ಮತ್ ಸೈನ್ ತಗೊಂಡಾರ್ರಿ ಅವ್ರ ಡಾಕ್ಟರ್. ಆದ್ ನಂತ ಆಮೇಲೆ ಹನ್ನೆರಡ್ ಹನ್ನೆರಡುವರೆಗ್ರಿ ಆ, ಸ್ವಲ್ಪ ಕಂಡೀಷನ್ ಕ್ರಿಟಿಕಲ್ ಐತೆ ಅಂತ ಹೇಳ್ತಾರೆ. ನಮ್ಮ ಇವ್ರು ಅವ್ರ ಗಂಡ ಬ್ಯಾರೆ ದವಾಖಾನೆಗೆ ನಾವು ಹೋಗ್ತೀವಿ ತಗೊಂಡ್ ಹೋಗ್ತೀವಿ ಅಂದ್ರೆ ಕೊಡಕ್ ಒಯ್ಯಾಕ್ ಕೊಡ್ಲಿಲ್ಲ, ನಾವು ಇಲ್ಲಿ ನೋಡ್ಕೋತೀವಿ ಅಂತ ಹೇಳಿದಾರ್ರಿ. ನಾಲ್ಕ್ ಗಂಟೆಗೆ ಅವ್ರ ಡೇಟ್ ಆಗಿದೆ ಅಂತ ಹೇಳಿದಾರೆ ನಾಲ್ಕೂವರೆಗ್ರಿ. ಹಂಗ್ ಮಾಡಿ ಡಾಕ್ಟರ್ ಕೇರ್ಫುಲಿ ಏನೂ ಇದು ಕೇರ್ಲೆಸ್ ಮಾಡಿದಾರ್ರಿ ಎಲ್ಲ. ಡಾಕ್ಟರ್ ಸರಿಯಾಗಿ ಮಾಡಿಲ್ಲ, ನಮ್ಗೆ ನ್ಯಾಯ ಕೊಡ್ಬೇಕು.
आमच्या पेशंटला मारून टाकले हो काय रस्त्याला.
ಓಕೆ, ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಅಂಜಲಿ ಪಾಟೀಲ್ ಅಂತೇಳಿ thirty two years old primigravida with forty weeks ಆಗಿದೆ. ಆಗಿರುವ ಪ್ರ ಪ್ರೆಗ್ನೆಂಟ್ ವುಮನ್ ನಮ್ಮಲ್ಲಿ ಬಂದು ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗಿ ನಾವೆಲ್ಲ ನಮ್ಮ ಡಾಕ್ಟ್ರು ಗೈನೆಕ್ ಅಸೋಸಿಯೇಟ್ ಪ್ರೊಫೆಸರ್ ಅವರು ಎಕ್ಸಾಮಿನೇಷನ್ ಮಾಡಿ ನೋಡಿದಾಗ ಸ್ವಲ್ಪ ಹೈ ಅದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತೇಳಿ ಎಲ್ಲ ನೋಡಿ ಮತ್ತು ಅವ್ರು ಇಮಿಡಿಯೇಟ್ಲಿ ಅದಕ್ಕೆ ಸಿಸರಿಯನ್ ಸೆಕ್ಷನ್ ಜರೂರತ್ತಿರುವುದರಿಂದ ಇಮಿಡಿಯೇಟ್ಲಿ ಸಿಸರಿಯನ್ ಸೆಕ್ಷನ್ ಮಾಡಲಿಕ್ಕೆ ಓ ಟಿಗೆ ಕಳಿಸ್ತಾರೆ. ಓ ಟಿ ಮಾಡುವಾಗ ಈಗ ಓ ಟಿಯಲ್ಲಿ ಕರ್ಕೊಂಡು ಹೋದಾಗ ಸಡನ್ ಅವರಿಗೆ ಪಿಡ್ಸ್ ಬರ್ತದೆ. ಪಿಡ್ಸ್ ಬಂದು ಓ ಟಿ ಮಾಡಿದಾಗ ಸ್ವಲ್ಪ ಹೈ ಅವರಿಗೆ ಪೂರಾ ಬಿ ಪಿ ಡೌನ್ ಆಗ್ತದೆ. ಬಿ ಪಿ ಡೌನ್ ಆಗ್ತದೆ ಮತ್ತು ಸ್ವಲ್ಪ ಅಲ್ಲಿ ಅವರಿಗೆ ಈಗ ಅಮ್ನಿಯೋಟಿಕ್ ಫ್ಲೂಯಿಡಲ್ಲೆಲ್ಲ ಓಪನ್ ಮಾಡಿದಾಗ ಸ್ವಲ್ಪ ಸ್ಮೆಲ್ ಬರ್ತದೆ, ಅಂದರೆ ಇನ್ಫೆಕ್ಷನ್ ಆಗಿರ್ಬೋದು ಅಂತೇಳಿ, ಮತ್ತು ಅಮ್ನಿಯೋಟಿಕ್ ಫ್ಲೂಯಿಡ್ ಅಂಬೋಲಿಸಮ್ ಆಗಿರ್ಬೋದು ಅಂತೇಳಿ ಸಸ್ಪೆಕ್ಟ್ ಮಾಡ್ತಿದ್ದಾರೆ. ಮಾಡಿ ಅವರು ಅದನ್ನು ಪೇಷಂಟನ್ನೇ ರಿವ್ಯೂ ಮಾಡಲಿಕ್ಕೆ ಭಾಳ ಟ್ರೈ ಮಾಡಿ ಮಾಡ್ತಾರೆ. ಮಾಡಿ ಎಲ್ಲ ಇದು ಮಾಡ್ತಾರೆ. ಮಾಡಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಡೆತ್ ಆಗ್ತದೆ ಪೇಷಂಟ್.
ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ ಸರ್, ವೈದ್ಯರ ನಿರ್ಲಕ್ಷ್ಯನ ಕಾರಣ.
ಹಾಂ ಹಾಂ ಇದರಲ್ಲಿ ವೈದ್ಯರ ನಿರ್ ನಿರ್ಲಕ್ಷ್ಯ ಏನೂ ಕಂಡು ಬರುವುದಿಲ್ಲ. ಯಾಕಂದರೆ ಈಗ ಪೇಷಂಟ್ ಆ ಥರ ಈಗ ಏನಾಗ್ತದೆ, ಕೆ ಇಲ್ಲಿ ಹೈ ರಿಸ್ಕ್ ಪೇಷಂಟ್ ಇಲ್ಲಿ ನಮ್ಮಲ್ಲಿ ವರ್ಷಕ್ಕೆ ಆಲ್ಮೋಸ್ಟ್ ಟೆನ್ ತೌಸಂಡ್ ಡೆಲಿವರಿ ಆಗ್ತದೆ. ಟೆನ್ ತೌಸಂಡ್ ಡೆಲಿವರಿಯಲ್ಲಿ almost fifty more than fifty percent ಒಂದು five to six thousand caesarean ಸೆಕ್ಷನೇ ಆಗ್ತದೆ. ಎಲ್ಲ ಹೈ ರಿಸ್ಕ್ ಪೇಷಂಟ್ಸ್ ಅಂದರೆ ಈಗ ಎಲ್ಲಿಯೂ ಈಗ ಪಿ ಎಸ್ ಸಿ ಮತ್ತು ತಾಲೂಕಾ ಹೆಲ್ತ್ ಹಾಸ್ಪಿಟಲ್ ಅಲ್ಲೆಲ್ಲ ಪ್ರಾಬ್ಲಮ್ ಆಗಿದ್ದ ಕಾಂಪ್ಲಿಕೇಟೆಡ್ ಡೆಲಿವರಿಯಲ್ಲೇ ಬ ಬರ್ತದೆ. ಲಾಸ್ಟ್ ಮೂಮೆಂಟಲ್ಲಿ ಇಲ್ಲಿ ಬರ್ತಾರೆ. ಆಗ ಈಗ ನಮ್ಮಲ್ಲಿ ಏನಾಗಿದೆ, ಇದು ನಮ್ಮದು P G centre, ten P Gs per year ನಮ್ಮಲ್ಲಿ ಇರ್ತಾರೆ. ಪ್ಲಸ್ ಎಲ್ಲ ಡಾಕ್ಟರ್ಸ್ ಅಂದರೆ ಈಗ ಡಾಕ್ಟರ್ ಲಕ್ಷ್ಮಿ ಅಂತೇಳಿ ಇದ್ದಿದ್ದರು, ಸೀನಿಯರ್ ಡಾಕ್ಟರ್ಸ್ ಎಲ್ಲ ಟ್ರೈ ಮಾಡಿದ್ದಾರೆ. ಅನಸ್ಥಟಿಸ್ಟು ಬಂದಿದ್ದರು ಇಮಿಡಿಯೇಟ್ಲಿ, ಮತ್ತು ಮೆಡಿಸಿನ್ ಎಚ್ ಒ ಡಿಯು ಎಲ್ಲ ಬಂದಿದ್ದರು. ಇಮಿಡಿಯೇಟ್ಲಿ ಬಂದು ಎಲ್ಲ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಏನಾಗ್ತದೆ, ಪ್ರೆಗ್ನೆನ್ಸಿಯಲ್ಲಿ ಇಷ್ಟು ನಮ್ಮಲ್ಲಿ ಹೈ ರಿಸ್ಕ್ ಕೇಸ್ ಬರುವಾಗ ಕೆಲವು ಸಲ ಈಗ ಅಮ್ನಿಯೋಟಿಕ್ ಫ್ಲೂಯಿಡ್ ಎಂಬಲಿಸಮ್ ಯಾರ ಕೈಯಲ್ಲೂ ಇರುವುದಿಲ್ಲ. ಡಾಕ್ಟರು ಎಷ್ಟು ಪ್ರಯತ್ನ ಮಾಡಿದರೂ ಏನಾಗ್ತದೆ, ಕೆಲವು ಸಲ ಬಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಕೆಲವು ಸಲ ಇದು ಒಂದು one of the cause for death during pregnancy. ಅಂದರೆ ಈಗ ಲಾಸ್ಟ್ ತ್ರೀ ಮಂತ್ಸಲ್ಲಿ ಒಂದು ಮೂರು ಡೆತ್ ಆಗಿದೆ, ಮೂರು ಡೆತ್ ಆಗಿದೆ. ಈಗ ನಮ್ಮಲ್ಲಿ ಹಾಗೆ ನೋಡಿದರೆ maternity death ten thousand delivery ಆಗ್ತದೆ ಪರ್ ಇಯರ್. ಟೆನ್ ತೌಸಂಡ್ ಡೆಲಿವರಿಯಾಗೆ ನೀವು two thousand twenty one twenty two twenty two twenty three twenty one twenty two ಅಲ್ಲಿ ಇಪ್ಪತ್ನಾಲ್ಕು ಡೆತ್ಸ್ ಆಗಿದೆ. ಟ್ವೆಂಟಿ ಟು ಟ್ವೆಂಟಿ ತ್ರೀಯಲ್ಲಿ ಹದಿನೆಂಟು ಡೆತ್ಸ್ ಆಗಿದೆ. ಈ ಸಲ ಹಾಗೆ ನೋಡಿದರೆ ಟೆನ್ ಡೆತ್ಸ್, ಕಂಪ್ಯಾರೇಟಿವ್ಲಿ ಭಾಳ ಕಡಿಮೆ ಆಗಿದೆ. ಎಲ್ಲರೂ ಕಾಳಜಿ ನಾವು ಎಲ್ಲ ಮಾಡ್ತಿದ್ದೆವು. ಆ.